ತಮ್ಮ ಎಲ್ಲವೂ ಏನಾಗ್ತಾ ಇದೆ, ಭ್ರಮೆ ಅನ್ನಿಸ್ತಾ ಇದೆ. ಜೀವನನೇ ಒಂದು ಭ್ರಮೆ ಅಷ್ಟೇ. ಅದರಲ್ಲೇ ಬಾಳ್ತಾ ಇದ್ರು. ಆ ಮಟ್ಟಕ್ಕೆ ತಾಯಿ ನಮ್ಮನ್ನು ಅಷ್ಟು ಪ್ರೀತಿ ಮಾಡಿದ್ರು. ಅದು ನನಗೆ ಹೇಗೆ ಅಂತಲೇ ನನಗೆ ಅದನ್ನ ವರ್ಣನೆನೇ ಮಾಡೋಕ್ಕಾಗ್ತಾ ಇಲ್ಲ. ಅದರಿಂದ ಬಿಟ್ಟು ಬದುಕೋಕ್ಕಾಗ್ತಾನೆ ಇಲ್ಲ. ಎಷ್ಟು ಧೈರ್ಯ ತುಂಬಿಕೊಂಡ್ರು ಕೂಡ ನಾನು ದುಃಖದ ಕಟ್ಟೆ ಒಡೆದೇ ಹೋಗುತ್ತೆ.
ಮೊಬೈಲ್
ಹಾರ್ಮೋನಿಯಂ ಇಟ್ಕೊಂಡು ಅದೊಂದು ಸತ್ಯನ ಹೇಳಕ್ಕೆ ಹೋದ್ರೆ, ಮೊಘಲೇ ಆಜಮ್ ಚಿತ್ರದ್ದು ಯಾರೋ ಒಬ್ಬರು ಅಮ್ಮವ್ರಿಗೋಸ್ಕರ ಹಾಡಿದ್ರಂತೆ ಅದನ್ನ.
ಬ್ಯಾಟ್ರಿ.
ಅದಕ್ಕೆ ಹಾರ್ಮೋನಿಯಂ ಇಟ್ಕೊಂಡು ಶುರು ಮಾಡಿದೆ. ಇಷ್ಟೇ ಚಿಕ್ಕ ವಿಷಯ ಅರ್ಥ ಮಾಡ್ಕೊಳ್ಳಿ, ತುಂಬ ಸತ್ಯ ಇದೆ ಇದರಲ್ಲಿ.
ಜಗಿರಣ.
इंसान किसी से दुनिया में एक बार मोहब्बत करता है, इस दर्द को लेकर जीता है, इस दर्द को लेकर मरता है। प्यार किया तो डरना क्या, जब प्यार किया तो डरना क्या, प्यार किया कोई चोरी नहीं की, प्यार किया, प्यार किया. ಇದು ತುಂಬ ಶ್ರೇಷ್ಠರು. ಅಮ್ಮವರು ಹಾಡ್ತಾ ಇದ್ದಿದ್ದು ಬೆಳಗ್ಗೆ ಜ್ಞಾಪಕ ಆಯಿತು. ಅದನ್ನು ಗುಣುಕ್ತಾ ಗುಣುಕ್ತಾ ತಿರುಗಿ ನನಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಯಾಕಪ್ಪ ಇದು, ಏನಿದು, ಎಲ್ಲ ಭಗವಂತನ ಪಾದ ಸೇರ್ಕೊಂಡ್ಬಿಟ್ರು, ಇನ್ನು ನೀವು ಹೇಗೆ ನಡೆಸ್ತೀರಾ ಅನ್ನುವಂಥದ್ದು ದೊಡ್ಡ ಒಂದು ಸಮಸ್ಯೆ. ಇನ್ನು ಆ ಸ್ಥಾನನ ನಾವು ಹೇಗೆ ಪಡ್ಕೊಳಕ್ಕೆ ಯೋಚನೆ ಕೂಡ ಮಾಡೋಕ್ಕಾಗಲ್ಲ. ಅವ್ರು ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಅಮ್ಮವ್ರಷ್ಟು ನಿಧಾನ, ತಾಳ್ಮೆ, ಸಮಯಕ್ಕೆ ಸರಿಯಾಗಿ, ಎಷ್ಟೋ ಸರಿ ನಾವು ಸಮಯಕ್ಕೆ ಸರಿಯಾಗಿ ಯಾವುದನ್ನು ನಾವು ಮಾಡೋಕ್ಕಾಗಲ್ಲ. ತಾಯಿಯವ್ರ ಹತ್ರ ಕಲಿಬೇಕಾದ ವಿಷಯ ಸಮಯಕ್ಕೆ ಸರಿಯಾಗಿ, ಮತ್ತು ಒಬ್ಬರನ್ನ ತುಂಬ ಕಾಯಿಸುವಂಥ ಪರಿಸ್ಥಿತಿ, ಇವೆಲ್ಲ ಯಾವುದು ಬರಬಾರ್ದು ಅನ್ನುವಂಥದ್ದೇ ಅವ್ರಿಗೆ ಜೀವನದಲ್ಲಿ. ಹಲವಾರು ಗಳಿಗೆಗಳು ಅವರು ಕಳೆದಿದ್ದು ಅವರ ಜೀವನ ಪರ್ಯಂತ. ಇನ್ನೊಬ್ರಿಗೆ ನಾನು ನೋಯಿಸಿದ್ದೀನ, ಏನಾದರೂ ತೊಂದರೆ ಮಾಡಿದ್ದೀನ, ಬಾಕಿ ಯಾವುದಾದ್ರೂ ಇದೆಯಾ, ಏನಾದರೂ ಕೊಡಬೇಕಾ, ಎಲ್ಲೋ ನಾನು ಕೋಟೆ ಬಿಟ್ಟಿದ್ದೀನ, ಇದೇ ಯೋಚನೆ ಮಾಡೋದು ಅಂತ ಇದೆ. ಬಹುಶಃ ಇವತ್ತಿನ ಅವರ ಈ ಸ್ಥಿತಿಗೆ, ಅವರ ಈ ಶ್ರೇಷ್ಠ ಸ್ಥಿತಿಗೆ ಕಾರಣ ಅವರ ಇದೆಲ್ಲ ಸಮಯ ಪ್ರಜ್ಞೆನೂ ಅವ್ರಿಗೆ, ಆಮೇಲೆ ಹಿರಿಯರ ಮೇಲೆ ಇದ್ದಿರ್ತಕ್ಕಂಥ ಗೌರವ, ಸಾಹಿತಿಗಳ ಮೇಲೆ ಅವ್ರಿಗೆ ಇದ್ದಿರ್ತಕ್ಕಂಥ ಗೌರವ. ಇವತ್ತು ಅವ್ರು ನೆನೆಸ್ಕೋತಾರೆ ಪುರ ಸೀತಾರಾಮ್ ಶಾಸ್ತ್ರಿಗಳು, ವಿಜಯ ನರಸಿಂಹವರು, ಕರೀಂ ಖಾನ್ಗಳು.